ಭಾರತದ ಸೇನೆಯ ಬಗ್ಗೆ ತಮಗೆಷ್ಟು ಗೊತ್ತು? ಭಾರತ ಸಶಸ್ತ್ರ ಪಡೆಯಲ್ಲಿ ಮೂರು ವಿಭಾಗಗಳಿವೆ: Indian Army, Indian Navy and Indian Air Force. ಈ ಮೂರು ಸೇನೆಗಳ ಸುಪ್ರೀಂ ಕಮಾಂಡರ್ ಭಾರತದ ರಾಷ್ಟ್ರಪತಿಗಳಾಗಿರ್ತಾರೆ. ನಮ್ಮ ಸೇನೆಯ ಒಟ್ಟು ಬಡ್ಜೆಟ್ ಎಂಬತ್ತು ಬಿಲಿಯನ್ ಯು ಎಸ್ ಡಾಲರ್ಸ್. ನಮ್ಮ ದೇಶಕ್ಕೆ ಶಸ್ತ್ರಾಸ್ತ್ರಗಳನ್ನು ಸಪ್ಲೈ ಮಾಡ್ತಕ್ಕಂಥ ದೇಶಗಳು ರಷ್ಯಾ, ಫ್ರಾನ್ಸ್, ಇಸ್ರೇಲ್ ಹಾಗೂ ಯುನೈಟೆಡ್ ಸ್ಟೇಟ್ಸ್. ಪ್ರತಿ ವರ್ಷ ನಲವತ್ತೊಂದು ಬಿಲಿಯನ್ ಯು ಎಸ್ ಡಾಲರ್ನಷ್ಟು ಶಸ್ತ್ರಾಸ್ತ್ರಗಳನ್ನ ನಾವು ಇಂಪೋರ್ಟ್ ಮಾಡ್ಕೋತೇವೆ. ಜೊತೆಗೆ ನಾನ್ನೂರ ನಲವತ್ತೆಂಟು ಮಿಲಿಯನ್ನಷ್ಟು ಶಸ್ತ್ರಾಸ್ತ್ರಗಳನ್ನು ನಾವು ಬೇರೆ ದೇಶಗಳಿಗೆ ಎಕ್ಸ್ಪೋರ್ಟ್ ಮಾಡ್ತೀವಿ. ಇನ್ನು ನಮ್ಮ ಸೈನ್ಯದ ಬಲ ನೋಡ್ತೀರಾ? ಹದಿನಾಲ್ಕು ಲಕ್ಷದ ಎಂಬತ್ತೆಂಟು ಸಾವಿರದ ನೂರ ಐವತ್ತೊಂದು ಆ್ಯಕ್ಟಿವ್ ಫೋರ್ಸಸ್ ಇದೆ. ಹನ್ನೊಂದು ಲಕ್ಷದ ಐವತ್ತೈದು ಸಾವಿರ ರಿಸರ್ವ್ ಫೋರ್ಸಸ್ ನಮ್ಮ ಹತ್ರ ಇದೆ. ಇದನ್ನು ಬಿಟ್ಟು ಎಪ್ಪತ್ತಾರು ಸಾವಿರ ಪ್ಯಾರಾಮಿಲಿಟರಿ ಮಿಲಿಟರಿ ಫೋರ್ಸ್, ಹದಿನೈದು ಲಕ್ಷದ ಹನ್ನೊಂದು ಸಾವಿರದ ನಾನ್ನೂರ ಎಂಬತ್ತು ಸೆಂಟ್ರಲ್ ಆರ್ಮ್ಡ್ ಪೊಲೀಸ್ ಫೋರ್ಸ್ ಇದೆ. ಅದೆಲ್ಲಕ್ಕಿಂತ ಹೆಚ್ಚಾಗಿ ಶತ್ರು ಎಷ್ಟೇ ಬಲಶಾಲಿಯಾದರೂ ಅವನ ಎದುರು ನಿಂತ್ಕೋತೀನಿ, ಅವನನ್ನು ಎದುರಿಸ್ತೀನಿ, ನನ್ನ ಮುಂದೆ ಅವನೇನು ಅಲ್ಲ ಅನ್ನುವಂಥ ಒಂದು ಆತ್ಮಸ್ಥೈರ್ಯ ನಮ್ಮ ಸೈನಿಕರಲ್ಲಿದೆ. ಅಷ್ಟಿದ್ರೆ ಸಾಕಲ್ವಾ? ಈ ಪಾಕಿಸ್ತಾನ ಯಾವ ಲೆಕ್ಕ ಅಲ್ವಾ? ಜೈ ಹಿಂದ್.